Hello guys, welcome back to my channel. ಈ ವಿಡಿಯೋಲಿ ನಮ್ಮ ಏರಿಯಲ್ಲಿ ಗಣೇಶ ಚತುರ್ಥಿ ಯಾವ ಥರ ಆಚರಣೆ ಮಾಡಿದ್ವಿ ಅಂತ ನೋಡ್ಕೊಂಬರೋಣ ಬನ್ನಿ. ನಮ್ಮ ಗಣೇಶನ ಬುಕ್ ಮಾಡಿದ್ದು ಫ್ರಮ್ ಮಂಜುನಾಥ್ ನಗರ. ಆ್ಯಂಡ್ ಈ ಸತಿ ಸ್ವಲ್ಪ ಜೋರಾಗೆ ಕೂರ್ಸೋಣ ಅಂತ 8 ಫೀಟ್ ಇರೋ ಗಣೇಶನ ಬುಕ್ ಮಾಡಿದ್ವಿ. ಒಂದು 2 to 3 days ಮುಂಚೆನೇ ನಾವು ಡೆಲಿವರಿ ತೊಗೊಂಡ್ವಿ. ಯಾಕಂದರೆ ನಮ್ಮ ಹುಡುಗರು ಸ್ವಲ್ಪ ಎಲ್ಲ ಸ್ಟೋನ್ ವರ್ಕ್ ಮಾಡಬೇಕಿತ್ತು ಗಣೇಶನಿಗೆ ಮತ್ತು ಗೌರಿಗೆ. ಸ್ಟೋನ್ ವರ್ಕ್ ಎಲ್ಲ ಕಂಪ್ಲೀಟ್ ಆಗೋಷ್ಟೊತ್ತಿಗೆ ಆಲ್ಮೋಸ್ಟ್ ನಮಗೆ 1.5 ಡೇಸಲ್ಲೇ ಹೋಯಿತು. ಯಾಕಂದರೆ ತುಂಬ ಸ್ಟೋನ್ ವರ್ಕ್ ಕೂಡ ಇತ್ತು. ಆ್ಯಂಡ್ ಸೈಮಲ್ಟೇನಿಯಸ್ಲಿ ಬಿಲ್ಡಿಂಗಿಗೆಲ್ಲ ಲೈಟಿಂಗ್ ಕೂಡ ನಡೀತಿತ್ತು. ಆ್ಯಂಡ್ ರೋಡಲ್ಲಿರೋ ಮರಕ್ಕೆ ಕೂಡ ಲೈಟಿಂಗ್ ಹಾಕ್ಸಿದ್ವಿ. ಸ್ಟೋನ್ ವರ್ಕ್ ಎಲ್ಲ ಆದಮೇಲೆ ನಮ್ಮ ಗಣೇಶ ಗೌರಿ ಅಂತೂ ಕ್ಯೂಟಾಗಿ ಕಾಣಿಸ್ತಿದ್ರು. ಕೆನೋಪಿ ಟೆಂಟ್ ಕೂಡ ಹಾಕ್ಸಿದ್ವಿ ಗಣೇಶ ಕೂರ್ಸೋದಕ್ಕೆ. ಆ್ಯಂಡ್ ಚೆನ್ನಾಗಿ ಹಾಕೊಟ್ಟೋದ್ರು. ಆ್ಯಂಡ್ ಒಳಗಡೆ ಸೆಟ್ ಹಾಕೋರು ಕೂಡ ಚೆನ್ನಾಗಿ ಸೆಟ್ ಹಾಕೊಟ್ಟು ಹೋದರು. ಫ್ಲವರ್ ಡೆಕೋರೇಷನ್ ಕೂಡ ಮಾಡಿಸಿದ್ವಿ. ನಮ್ಮ ಬಾಯ್ಸು ಮತ್ತು ಫ್ಲವರ್ ಡೆಕೋರೇಷನ್ ಕಡೆಯಿಂದ ಬಂದವರು ಇಬ್ಬರು ಸೇರಿ ಚೆನ್ನಾಗಿ ಫ್ಲವರ್ ಡೆಕೋರೇಷನ್ ಮಾಡಿಕೊಟ್ರು ಟೆಂಟ್ಗೆ. ಕೆನೋಪಿ ಟೆಂಟ್ ಒಳಗಡೆ ನಮ್ಮ ಗಣೇಶನ ನಮ್ಮ ಬಾಯ್ಸ್ ಎಲ್ಲ ಸೇರಿಕೊಂಡು ಎತ್ಕೊಂಡು ಬಂದು ಕೂರಿಸಿದ್ವಿ.
ಅದಕ್ಕೆ ಏರಿಸಿ ಬಗೆ ಬಗೆಯ ಹೂಗಳಿಂದ ಅರ್ಚನೆಗೈದು ದೂರ್ವೆಯಿಂದ ಪೂಜಿಸಿ ದೈವ ಗಣಪಗೆ. ಬಂತು ಬಂತು ಭಾದ್ರಪದ ಶುಕ್ಲ ಚತುರ್ಥಿ.
ಸಾಯಂಕಾಲ ಆಗ್ತಿದ್ದಂಗೆ ನಾವು ಬುಕ್ ಮಾಡಿದ್ವಿ ವಾನಂಬಾಡಿ ಟಮಟೆಯವ್ರು ಕೂಡ ಬಂದಿದ್ದರು. ಇವ್ರು ಕೂಡ ತುಂಬ ಫೇಮಸ್ಸು ತಮಿಳ್ನಾಡು ಸೈಡಲ್ಲಿ.
Thank you for watching. Please share and subscribe.